ಹಲೋ, ನಮಸ್ಕಾರ ರೀ ಎಲ್ಲರಿಗೂ, ಆರಾಮದಿರಿ ಅಂತ ಅನ್ಕೋತೀನಿ. ಇವತ್ತ ನಾವು ಒಂದು ಹೊಸ ಟಾಪಿಕ್ ತಗೊಂಡ್ ಬಂದೀವಿ. ಅದ್ರ ಹೆಸರು ಬಾಂಗ್ಲಾದೇಶ ಮತ್ತು IllegalImmigration, ಅಂದ್ರ ಭಾರತ ಒಳಗ ಅಕ್ರಮ ವಲಸಿಗರು ಬಾಂಗ್ಲಾದೇಶದಿಂದ ಅಂತ. ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಮತ್ತು ಇದನ್ನ ನಾವು ಇವತ್ತು ಯಾಕೆ ಡಿಸ್ಕಸ್ ಮಾಡ್ಬೇಕು ಅನ್ನೋದನ್ನು ನಾನು ಹೇಳ್ತೀನಿ. ಇತ್ತೀಚೆಗೆ ನೀವು ನೋಡ್ದಂಗ ದಿನಾ ನ್ಯೂಸ್ ಒಳಗೆ ಬರಾಕ್ತದ, ಎಷ್ಟೊಂದ್ ಜನ ಬಾಂಗ್ಲಾದೇಶದಿಂದ ಇಂಡಿಯಾ ಬರಾಕ್ತಾರಂತ, IllegalImmigration ಭಾಳ ಆಗ್ತದ. ದಿಲ್ಲಿ ಒಳಗೂ ಈಗ ರೀಸೆಂಟ್ಲಿ ದಿಲ್ಲಿ ಪೊಲೀಸರು ಭಾಳ ಜನ ಬಾಂಗ್ಲಾದೇಶಗಳನ್ನ ಡಿಟೈನ್ ಮಾಡ್ಯಾರ ಮತ್ತು ಅವ್ರನ್ನ ವಾಪಸ್ ಬಾಂಗ್ಲಾದೇಶ್ ಕಳ್ಸಕ ಅವ್ರ ವರ್ಕ್ ಮಾಡಾಕ್ತಾರ. ಮತ್ತ ಹಂಗ ನಾವು ಈಗ ಯಾವ್ದೋ ದೇಶ, ನಮ್ಮ ದೇಶದಾಗ ಯಾವ್ದೋ ಒಂದು ದೊಡ್ಡ ಸಿಟಿ ಒಳಗ ಇದ್ರೂನು ನಿಮ್ಗೆ ಒಬ್ರಿಲ್ಲ ಒಬ್ರು ಬಾಂಗ್ಲಾದೇಶಿ ಜನ ಕಾಣಿಸ್ತಾರ. ನೀವು ಒಂದು ಏನಾರ ಒಂದು ಸಣ್ಣ ಶಾಪ್ ಒಳಗೆ ಹೋಗ್ಬೋದು, ಅಥವಾ ಈ ಆಟೋ ಓಡಿಸೋ ಮೆಕ್ಯಾನಿಕ್ಸ್ಗಳು, ಇಂಥ ಎಲ್ಲಿ ಲೇಬರ್ ಇಂಟೆನ್ಸಿವ್ ಜಾಬ್ಸ್ ಇರ್ತಾವಲ್ಲ, ಅಲ್ಲಿ ಒಬ್ರಿಲ್ಲ ಒಬ್ರು ಲೇಬರ್ಸು ಬಾಂಗ್ಲಾದೇಶದಿಂದ ಬಂದಾರ ಅಂತ ಹೇಳಿ ನಿಮ್ಗೆ ಕಂಡು ಕಾಣಿಸ್ತಾರ್ರಿ. ಅವು ಈ ತರ ಸಿಚುವೇಶನ್ ಇದ್ದಾಗ ನಾವು ಮತ್ತೆ ಈಗ ರೀಸೆಂಟ್ ಆಗಿ ಏನ್ ಪೊಲಿಟಿಕಲ್ ಚೇಂಜಸ್ ಅದಾವ, ಅದ್ರಿಂದ ಹೆಂಗ್ ಇದೆಲ್ಲ ಇಂಪ್ಯಾಕ್ಟ್ ಆಗತ್ರಿ ನಮ್ಮ ದೇಶದವ್ರು, ಎದಕ್ಕೆ ಇದ್ರ ಬಗ್ಗೆ ಚಿಂತೆ ಮಾಡ್ಬೇಕು ಅನ್ನೋದನ್ನ ಒಂದ್ಸಲ ನೋಡೋಣ. ಈಗ ಲಾಸ್ಟ್ ಆಗಸ್ಟ್ 5ನೇ ತಾರೀಕು, ಆಲ್ಮೋಸ್ಟ್ ಒಂದ್ 4-5 ತಿಂಗಳ ಹಿಂದ ಬಾಂಗ್ಲಾದೇಶದಾಗ ಗೌರ್ಮೆಂಟ್ ಬಿದ್ದೋಗ್ತದಿ. ಶೇಖ್ ಹಸೀನಾ ಅವರು ಆಗಿನ ಅಲ್ಲಿನ ಪ್ರಧಾನಮಂತ್ರಿ ಇರ್ತಾರು ಅವಾಮಿ ಲೀಗ್ ಪಾರ್ಟಿಯಿಂದ. ಸೊ ಅವ್ರು ಇದ್ದಕ್ಕಿದ್ದಂಗ ಅವ್ರ ದೇಶ ಬಿಟ್ಟು ಇಂಡಿಯಾದಾಗ ವಾಪಸ್ ಬರ್ತಾರೆ. ಮತ್ತು ಅಲ್ಲಿ ಒಂದು ಸ್ಟೂಡೆಂಟ್ ಮೂವ್ಮೆಂಟ್ ಆಗ್ತೈತಿ, ಎಲ್ಲಾನು ವಿಧ್ವಂಸ ಮಾಡ್ತಾರೆ, ಎಲ್ಲಾನು ಮುರಿದಾಕ್ತಾರು, ಬಹಳ ಜನ ತಮ್ದು ಎಲ್ಲಾ ಆಸ್ತಿ ಪಾಸ್ತಿ ಎಲ್ಲಾನು ಕಳ್ಕೊತಾರು. ಮತ್ತು ಗೌರ್ಮೆಂಟ್ ಕಂಪ್ಲೀಟ್ಲಿ ಕ್ರಂಬಲ್ ಆಗಿ ಬಿದ್ದೋಗ್ಬಿಡ್ತೈತಿ. ಇದಕ್ಕಿದ್ದಂಗ ಒಂದು ಹೊಸ ಗೌರ್ಮೆಂಟ್ ಫಾರ್ಮ್ ಆಗ್ತೈತಿ. ಮೊಹಮ್ಮದ್ ಯೂನಸ್ ಅನ್ನೋರು ಅದನ್ನ ಲೀಡ್ ಮಾಡ್ತಾರ. ಒಬ್ಬ ನೊಬೆಲ್ ಲಾರೆಟ್ ಅವರು, ಎಕಾನಮಿಸ್ಟ್ ಸುದ್ದ ಅದಾರ. ಸೊ ಅವರು ಅದ್ರದ್ದು ಮುಖ್ಯಸ್ಥ ಆಗ್ತಾರು. ಮತ್ತು ಆದ ಕೂಡಲೇ ಅವ್ರು ಆದಷ್ಟು ಬೇಗ ನಾವು ಇಲ್ಲಿ ಚುನಾವಣೆ ಮಾಡಿಸ್ತೀವಿ ಅಂತಲೂ ಹೇಳ್ತಾರೆ. ಈಗ ಆಲ್ಮೋಸ್ಟ್ ಒಂದು 4-5 ತಿಂಗಳು ಆಯ್ತು, ಈಗ ಇನ್ನೂ ಏನೋ ಅಂತದ ಸುದ್ದಿ ಬಂದಿಲ್ಲ. ಬಟ್ ಕಂಟಿನ್ಯೂಸ್ಲಿ ಹಿಂದೂಗಳ ಮೇಲೆ, ಬೇರೆ ಮೈನಾರಿಟಿ ಕಮ್ಯುನಿಟೀಸ್ ಮೇಲೆ ಬಹಳಷ್ಟು ಪ್ರಶ್ನೆ ಆಗ್ತಾವ. ಬಹಳಷ್ಟು ಜನನ ರಿಲಿಜಿಯಸ್ ಬೇಸಿಸ್ ಮೇಲೆ ಟಾರ್ಗೆಟ್ ಮಾಡಾಕ್ತಾರಂತ. ಇದಲ್ದ ಬಾಂಗ್ಲಾದೇಶದಿಂದ ಬಹಳ ಜನ ಅವ್ರ ದೇಶ ಬಿಟ್ಟು ನಮ್ಮ ದೇಶದಾಗ ಓಡ್ನು ಬರಾಕ್ತಾರ್ರಿ. ಇದಕ್ಕೆಲ್ಲ ಕಾರಣ ಏನು ಮತ್ತು ಹಿಂಗ್ಯಾಕೆ ಆಗತದ? ಅಲ್ಲೇ ಆಲ್ರೆಡಿ ಪೊಲಿಟಿಕಲ್ ರೈವಲ್ರಿ ಇತ್ತು. ಅವ್ರದ್ದು ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗ 1971 ಇಂದ ಇನ್ನು ತನಕ ಎರಡು ಪಾರ್ಟಿಗಳ ಮೇಜರ್ಲಿ ಅಲ್ಲೇ ವರ್ಕ್ ಮಾಡಾಕ್ತಿದ್ವು. ಅದ್ರಾಗ ಯಾವಾಗಲೂ ಇಲ್ಲ ಅವಾಮಿ ಲೀಗ್ ಅವರು ಮತ್ತಿಲ್ಲ ಇನ್ನೊಂದು ಪಾರ್ಟಿ ಅಲ್ಲ ಅವ್ರು ಗೆಲ್ತಿದ್ರು. ಬಟ್ ಈಗೇನಾಗಿದೆ ಅಂದ್ರ ಅವಾಮಿ ಲೀಗ್ ಅಂದ್ರೆ ನಮ್ದು ಶೇಖ್ ಹಸೀನಾ ಅವರು ಭಾರತದ ಜೊತೆಗೆ ಅವ್ರದ್ದು ಚಲೋ ಸಂಬಂಧ ಇತ್ತು ಮತ್ತು ನಮ್ದು ಅವ್ರದ್ದು ಚಲೋ ವ್ಯಾಪಾರ ಉದ್ಯೋಗ ಎಲ್ಲ ನಡೆಯಾಕ್ತಿತ್ತು. ಇಂಡಿಯಾದ ಭಾಳಷ್ಟು ಕಂಪ್ನಿಗಳು ಬಾಂಗ್ಲಾದೇಶದಾಗ ಇನ್ವೆಸ್ಟ್ ಮಾಡಿದ್ದು. ಬಾಂಗ್ಲಾದೇಶದ ಎಲ್ಲಕ್ಕಿಂತ ದೊಡ್ಡ ರಫ್ತು ಅಂದ್ರೆ ಎಲ್ಲಕ್ಕಿಂತ ಜಾಸ್ತಿ ರೊಕ್ಕ ಬರೋದು ಅಲ್ಲಿದ ಕಾಟನ್ ಇಂಡಸ್ಟ್ರಿ ಮತ್ತು ಕಾಟನ್ ಎಕ್ಸ್ಪೋರ್ಟ್, ಅಂದ್ರೆ ಫ್ಯಾಬ್ರಿಕ್ ಏನು ಫ್ಯಾಬ್ರಿಕ್ಸ್ ಅಂದ್ರೆ ಬಟ್ಟೆ ಮ್ಯಾನುಫ್ಯಾಕ್ಚರ್ ಮಾಡಿ ಅವ್ರು ಮಾರ್ತಾರೆ. ಸೊ ಅದರ್ಲಿಂದನ ಅವ್ರಿಗೆ ಜಾಸ್ತಿ ದುಡ್ಡು ಬರ್ತಿತ್ತು.
ಇವೆಲ್ಲ ಆಗಕ್ಕೆ ಲಾಸ್ಟ್ 10 ಇಯರ್ಸ್ ಒಳಗೆ ಬಾಂಗ್ಲಾದೇಶದ ಗ್ರೋತ್ನು ಭಾಳ ಚಲೋ ಆಗಿತ್ತು. ಯಾಕಂದ್ರೆ ಭಾಳಷ್ಟು ಹೊರಗಿಂದ ಇನ್ವೆಸ್ಟ್ಮೆಂಟ್ ಬಂತು, ಭಾಳಷ್ಟು ಉದ್ಯೋಗ ಅವಕಾಶಗಳು ಕ್ರಿಯೇಟ್ ಆದವು. ಇದರಿಂದ ಅಲ್ಲಿ ರೊಕ್ಕ ಬರಾಕತ್ತು ಮತ್ತು ಜನದ ಜೀವನ ಪದ್ಧತಿನೂ ಸುಧಾರ್ಸಾಕತ್ತು. ಅದಕ್ಕೆ ಅಲ್ಲಿ ಗೌರ್ಮೆಂಟ್ ಅವ್ರದ್ದು ಶೇಖ್ ಹಸೀನಾ ಅವರು ಭಾಳ ಸ್ಟ್ರಾಂಗ್ ಏನಂತಾರ ಒಂದು ನೀತಿನ ತಗೊಂಡಿದ್ರು. ಅದ್ರ ಪ್ರಕಾರ ಅವರು ಈ ಇಸ್ಲಾಮಿಕ್ ಫಂಡಮೆಂಟಲಿಸಮ್ನ ಸಪ್ರೆಸ್ ಮಾಡಿದ್ರು, ಭಾಳಷ್ಟು ಜನನ ಡಿಟೈನ್ ಮಾಡಿ ಜೈಲೊಳಗೆ ಹಾಕಿದ್ರು, ಕರಪ್ಷನ್ನ ಆದಷ್ಟು ಕಡಿಮೆ ಮಾಡಿದ್ರು ಮತ್ತು ಅವ್ರು ಫೋಕಸ್ ಮಾಡಿದ್ರು ಇನ್ವೆಸ್ಟ್ಮೆಂಟ್ಸ್ ಇನ್ನೂ ಜಾಸ್ತಿ ತರ. ಬಟ್ ನಿಮ್ಗೆ ಗೊತ್ತಿದ್ದಂಗೆ ಬಾಂಗ್ಲಾದೇಶ ಒಂದು ಮುಸ್ಲಿಂ ಕಂಟ್ರಿ ಐತಿ. ಅಲ್ಲಿ ಮೆಜಾರಿಟಿ ಮುಸ್ಲಿಂ ಜನ ಅದಾರ. ಮತ್ತು ಅಲ್ಲಿ ಯಾವಾಗಲೂ ಒಂದು ಫಂಡಮೆಂಟಲಿಸಮ್ ಏನೈತಲ್ಲ, ಅದು ಪಾಕಿಸ್ತಾನದಿಂದನೂ ಸ್ಪಾನ್ಸರ್ ಆಗಿತ್ತು. ಬಟ್ ಅಮೇರಿಕಾದವರು ಭಾಳ ಅದಕ್ಕೆ ದುಡ್ಡು ಫಂಡ್ ಮಾಡಿ ಅದನ್ನು ಇನ್ನಷ್ಟು ಜಾಸ್ತಿ ಮಾಡಿದರು. ಸೊ ಹಿಂಗಾಗಿ ಅಲ್ಲಿ ಒಂದು ಸ್ಟೂಡೆಂಟ್ ಮೂಮೆಂಟ್ನ ಅವ್ರು ಕ್ರಿಯೇಟ್ ಮಾಡಿದರು. ಆ ಸ್ಟೂಡೆಂಟ್ ಮೂಮೆಂಟ್ ಏನಂತಾರ ಅದೊಂದು ದೊಡ್ಡ ಇದಕ್ಕೆ ಹಂತಕ್ಕೆ ಬಂತು. ಆಮೇಲೆ ಅಲ್ಲಿದ ಶೇಖ್ ಹಸೀನಾ ಅವರು ಒಬ್ಬ ಡಿಕ್ಟೇಟರ್ ಅಂತ ಅವರು ಒಂದು ನ್ಯೂಸ್ ಕ್ರಿಯೇಟ್ ಮಾಡಿದ್ರು. ಅಂದ್ರೆ ಒಂದು ಇದನ್ನ ಮಾಡ್ತಾರ್ರಿ, ಏನಂತಾರ ಪ್ರೊಪಗೆಂಡಾ ಕ್ರಿಯೇಟ್ ಮಾಡ್ತಾರ. ಅದೊಂದು ವರ್ಷಗಟ್ಟಲೆ ನಡೀತೈತಿ. ಆಮೇಲೆ ಇದಕ್ಕಿದ್ದಂಗ ಇವೆಲ್ಲ ಹಿಂಗೆ ಇವೆಂಟ್ಸ್ ಅದು. ಇನ್ನು ಒಟ್ಟೊಳಗೆ ಹೇಳ್ಬೇಕಂದ್ರೆ ಇವೇನು ಇದಕ್ಕಿದ್ದಂಗ ಆಗಂಗಿಲ್ಲ. ಈಗ ಹಂಗಾದ್ರೆ ಪ್ರಾಬ್ಲಮ್ ಏನಪ್ಪಾ, ಈಗ ಏನ್ ಪ್ರಾಬ್ಲಮ್ ಇದ್ರಲ್ಲಿಂದ ಅಂದ್ರೆ ಭಾರತ ಎದ್ರ ಬಗ್ಗೆ ಚಿಂತೆ ಮಾಡ್ಬೇಕು, ನಾವು ನೀವು ಏನ್ ಬಗ್ಗೆ ಚಿಂತೆ ಮಾಡ್ಬೇಕು ಅಂದ್ರೆ ಅಲ್ಲಿ ಒಂದು ಇಂಡಿಯಾದಾಗ ಅಲ್ಲಿಂದ ಇಲ್ಲಿಗಲ್ ಇಮಿಗ್ರೇಷನ್ ಭಾಳ ಆಗ್ತದೆ. ಆಮೇಲೆ ಟೆರರಿಸ್ಟ್ ಆಕ್ಟಿವಿಟಿನೂ ಆಗ್ಬೋದು. ಯಾಕಂದ್ರೆ ಈಗ Bangladesh not so favourable country ಐತಿ ಇಂಡಿಯಾ ಜೊತೆ. ಅಂದ್ರೆ ಅವ್ರದ್ದು ಇಂಡಿಯಾ ಜೊತೆಗೆ ಒಂದು ಏನು ಪೊಲಿಟಿಕಲ್ ರಿಲೇಷನ್ ಐತಲ್ಲ ಅಷ್ಟು ಚಲೋ ಇಲ್ಲ. ಯಾಕಂದ್ರೆ ಅವ್ರ ಇಂಡಿಯಾ ಜೊತೆ ಅವ್ರದ್ದು ಈಗಿಂದ ಏನು ಗೌರ್ಮೆಂಟ್ ಐತಲ್ಲ ಅದು ಆಲ್ಮೋಸ್ಟ್ ವಿರುದ್ಧನ ಕೆಲಸ ಮಾಡ್ಲಿಕ್ಕತ್ತದ. ಸೊ ಹಿಂಗಾಗಿ ಅವರು ಈ ISI ಮತ್ತು CIA ಅನ್ನುವಂಥದ್ದು ಏನು ಸೀಕ್ರೆಟ್ ಸರ್ವಿಸಸ್ ಏಜೆನ್ಸೀಸ್ ಅವ್ರ ಜೊತೆ ಕೂಡಿ ಇಂಡಿಯಾದಾಗ ಟೆರರಿಸ್ಟ್ ಆಕ್ಟಿವಿಟೀಸ್ನು ಸ್ಪಾನ್ಸರ್ ಮಾಡ್ಬೋದು. ಆಮೇಲೆ ಭಾಳ ವರ್ಷದಿಂದ ಅಮೆರಿಕಾ ಸೌತ್ ಈಸ್ಟ್ ಏಷ್ಯಾ ಒಳಗೆ ಒಂದು ಸ್ಟೂಜ್ ಕಂಟ್ರಿ ಹುಡ್ಕಾಗ್ತದೆ. ಸ್ಟೂಜ್ ಕಂಟ್ರಿ ಅಂದ್ರೆ ಸೀಕ್ರೆಟ್ ಸರ್ವಿಸ್ ಲ್ಯಾಂಗ್ವೇಜ್ ಒಳಗೆ ತರ್ರಿ, ಯಾವ್ದಾದ್ರು ಕಂಟ್ರಿ ಎಂಥದೊಂದು ಕಂಟ್ರಿ ಹುಡುಕ್ತಾರಂದ್ರೆ ಅವರು ನಾವು ಹೇಳ್ದಂಗೆ ಕೇಳಬೇಕು. ಅಮೆರಿಕಾ ಇದನ್ನ ಎಲ್ಲ ಕಡೆ ಮಾಡ್ತದ. ಸೊ ಹಂಗೆ ಸೌತ್ ಈಸ್ಟ್ ಏಷ್ಯಾ ಒಳಗೆ ಮಾಡಾಕ್ತಿದ್ರು. ಅವ್ರು ಲಾಸ್ಟ್ 10 ವರ್ಷದಿಂದ ಇದೊಂದು ಪ್ರೊಪಗೇಟ್ ಮಾಡ್ಕೊಂಡು ಬರಾಕ್ತಾರ. ಈ ಚೈನಾ ಒಂದು ದೊಡ್ಡ ರೈಸಿಂಗ್ ಪವರ್ ಆಗತ್ತದ, ಅದರಿಂದ ನಿಮ್ಮ ದೇಶಕ್ಕೆ ಲುಕ್ಸಾನ್ ಆಗ್ತತಿ, ಅದಕ್ಕೆ ಚೈನಾದಿಂದ ಹೆದರ್ರಿ, ಅದೊಂದು ದೊಡ್ಡ ಥ್ರೆಟ್ ಐತಿ ನಿಮ್ದು ಸೊವರ್ನಿಟಿಗೆ ಅಂತ ಹೇಳಿ. ಚೈನಾದವರು ಸ್ವಲ್ಪ ಸ್ವಲ್ಪ ಏನೋ ಆ್ಯಕ್ಟ್ ಮಾಡಿದ್ರು ಅದನ್ನು ದೊಡ್ಡದಾಗಿ ಅದನ್ನ ತೋರಿಸಿ ಅಲ್ಲಿಂದ ನಿಮ್ಗೆ ಹೆದರಿಕೆ ಬರೋಂಗ್ ಮಾಡ್ತಾರೆ. ಸೊ ಅದಕ್ಕೆ ಇಂಡಿಯಾದವ್ರಿಗೂ ಅದನ್ನ ಹೇಳಿದ್ರು, ಹೌದು ಹೌದು ಅಂತ ಇಂಡಿಯಾದವ್ರು ಒಪ್ಕೊಂಡ್ರು. ಬಟ್ ನೀವು ನಾವು ಹೇಳ್ದಂಗೆ ಕೇಳ್ರಿ ಅಂದ್ರೆ ಇಂಡಿಯಾದವ್ರು ಬೇಡ ಅಂತ ಹೇಳಿದ್ರು. ಅಂದ್ರೆ ಇಂಡಿಯಾದೊಂದು ಸ್ಟ್ಯಾಂಡ್ ಅಲೋನ್ ಅವ್ರದ ಒಂದು ಪಕ್ಷ ಐತಿ, ಅಂದ್ರೆ ಅವ್ರದ ಒಂದು ನೀತಿ ಐತಿ, ವಿದೇಶಾಂಗ ನೀತಿ. ಸೊ ಹಂಗೆ ಬಾಂಗ್ಲಾದೇಶ ಅವ್ರಿಗೆ ಹೇಳಿದ್ರು, ಅವರು ಒಪ್ಲಿಲ್ಲ. ಶ್ರೀಲಂಕಾ ಅವ್ರಿಗೆ ಹೇಳಿದ್ರು, ಅವರು ಒಪ್ಲಿಲ್ಲ. ಮಯನ್ಮಾರ್ ಆಲ್ರೆಡಿ ಮಿಲಿಟ್ರಿ ರೂಲ್ ಒಳಗೈತಿ. ಹಿಂಗಾಗಿ ಅವ್ರಿಗೆ ಏನು ಮಾಡಿದ್ರು ಅಂದ್ರೆ ತಕ್ತಾ ಪಲಟ್ ಅಂತಾರ್ರಿ ಹಿಂದಿ ಒಳಗೆ. ಅಂದ್ರ ಅಲ್ಲಿದ್ದಂಥ ರಾಜನ ಕಿತ್ತಾಕಿ ಬೇರೆ ರಾಜನ್ ತರ್ತಾರ, ಯಾವ ರಾಜ ಅವ್ರು ಹೇಳ್ದಂಗೆ ಕೇಳ್ತಾರಲ್ಲ ಅಂತವ್ರನ್ನ. ಸೊ ಈಗ ಆಗಿದ್ದು ಬಾಂಗ್ಲಾದೇಶದಾಗ ಅದ. ಬಟ್ ನಾವು ಅದ್ರಾಗೆಲ್ಲ ಜಾಸ್ತಿ ಹೋಗಂಗಿಲ್ಲ. ಈಗ ನಾವು ಭಾರತದ ಮೇಲೆ ಇದ್ರದ್ದು ಏನು ಇಂಪ್ಯಾಕ್ಟ್ ನೋಡೋಣ. ಇಲ್ಲಿಗಲ್ ಇಮಿಗ್ರೇಷನ್ ಒಂದು ಮೇಜರ್ ಇಂಪ್ಯಾಕ್ಟ್. ಇದರಿಂದ ಏನಾಗ್ತದೆ, ಸೋಷಿಯಲ್ ಕ್ರೈಮ್ಸ್ ಜಾಸ್ತಿ ಆಗ್ತವೆ. ಆಲ್ರೆಡಿ ನಮ್ಮ ಗೌರ್ಮೆಂಟ್ ಪ್ರಕಾರ 2 ಕೋಟಿ ಜನ ಬಾಂಗ್ಲಾದೇಶದವರು ನಮ್ಮ ದೇಶದಾಗ ಇಲ್ಲಿಗಲಿ ಉಳ್ದಾರ ಅಂತ ಹೇಳಿ ಅಂತಾರ. ಹಿಂಗ ಟೂರಿಸ್ಟ್ ವೀಸಾ ತೊಗೊಂಡು ಬರ್ತಾರ ಮತ್ತು ವಾಪಸ್ ಹೋಗಂಗಿಲ್ಲ, ಅಥವಾ ಕದ್ದು ಮುಚ್ಚಿ ಇಂಡಿಯಾದಾಗ ಬರ್ತಾರ ಮತ್ತು ವಾಪಸ್ ಹೋಗಂಗಿಲ್ಲ, ಈ ಥರ ಎಲ್ಲ. ಇಲ್ಲೇ ಬೆಂಗಳೂರಾಗ 159 ಮಂದಿನ ಲಾಸ್ಟ್ ಟೈಮ್ ಪೊಲೀಸರು ಹಿಡ್ದಾರ. ಒಂದು 24 ಮಂದಿ ಪಾಕಿಸ್ತಾನಿ ಸಿಟಿಸನ್ಸ್ನು ಹಿಡಿದು ಅವ್ರನ್ನ ವಾಪಸ್ ಡಿಪೋರ್ಟ್ ಮಾಡ್ಯಾರಂತ. ಹಿಂಗೆ ನಮ್ಮ ದೇಶದಾಗ ಬರೀ ವೆಸ್ಟ್ ಬೆಂಗಾಲ್ ಒಂದೇ ರಾಜ್ಯ ಒಳಗನ ಕ್ಲೋಸ್ ಟು 3 ಕ್ರೋರ್ಕಿಂತನೂ ಜಾಸ್ತಿ ಇಲ್ಲಿಗಲ್ ಬಾಂಗ್ಲಾದೇಶಿ ಇಮಿಗ್ರೆಂಟ್ಸ್ ಅದಾರಂತ ಒಂದು ಅಂದಾಜು ಐತಿ. ಬಟ್ ಬೇರೆ ಗೌರ್ಮೆಂಟ್ ಪ್ರಕಾರ ಅಷ್ಟಿಲ್ಲ. ನಿಮ್ಗೆ ಗೊತ್ತೈತೆ ಗೌರ್ಮೆಂಟ್ ಏನು ತೋರಿಸ್ತೈತಿ ಏನು ತೋರ್ಸಂಗಿಲ್ಲ ಅಂತ. ಹಂಗೆ ನೀವು ನೋಡೋದಾದ್ರೆ ಇದು ಬಾರ್ಡರ್ ಸ್ಟೇಟ್ಸ್ ಏನೇನು ಅದಾವು, ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಬೆಂಗಾಲ್, ಇದೆಲ್ಲ ಸ್ಟೇಟ್ ಒಳಗೂ ಭಾಳ ಖರಾಬ್ ಆಗ್ಲತ್ತದ. ಭಾಳಷ್ಟು ಜನ ಬಾಂಗ್ಲಾದೇಶಿಗಳು ಇಲ್ಲಿ ಬರಾಕ್ತಾರ ಮತ್ತು ಅವ್ರು ವಾಪಸ್ ಹೋಗಾಕ್ತಿಲ್ಲ. ಇಲ್ಲೇ ಉಳ್ದ, ಇಲ್ಲೇ ಮನೆ ಕಟ್ಕೊಂಡ, ಇಲ್ಲೇ ಸೆಟ್ಲ್ ಆಗತ್ತಾರ. ಸೊ ಇದರಿಂದ ಏನಾಗ್ತದಪ್ಪ, ಎಕ್ಸಾಂಪಲ್ ಒಂದು ಕೊಡ್ತೀನಿ. ಈಗ ನಾವು ಒಂದು ಏರಿಯಾದಾಗ ಅದೇವಿ. ಈ ಏರಿಯಾದಾಗ ನಿಮ್ದ ಒಂದು ಕಲ್ಚರ್ ಐತಿ, ನಿಮ್ದ ಥರ ಜನ ಅದಾರ, ನಿಮ್ದ ಭಾಷೆ ಮಾತಾಡ್ತಾರ, ನಿಮ್ದ ಒಂದು ಸ್ಟೈಲ್ ಆಫ್ ಲಿವಿಂಗ್ ಐತ್ರಿ. ಈಗ ಇದ್ರಾಗ ಒಂದು ಸ್ವಲ್ಪ ಜನ ಹೊರಗಿಂದ ಬರ್ತಾರು ಮತ್ತು ಅವ್ರದ್ದು ಟೋಟ್ಲಿ ಡಿಫ್ರೆಂಟ್ ಕಲ್ಚರ್ ಇರ್ತೈತಿ. ಸೊ ಅವ್ರು ಅಲ್ಲಿ ಅವ್ರದ್ದು ಕಲ್ಚರ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ, ಅವ್ರದ್ದು ಜನಸಂಖ್ಯೆ ಜಾಸ್ತಿ ಮಾಡ್ತಾರೆ, ಅವರು ನಿಮ್ಗೆ ಏನು ಮೊದಲು ಸೌಲಭ್ಯಗಳು ಬರ್ತಿತ್ತು ಅದನ್ನು ಅವರು ಯೂಸ್ ಮಾಡಕ್ಕೆ ಶುರು ಮಾಡ್ತಾರೆ. ಸೊ ಹಿಂಗಾಗಿ ಪಾಪ್ಯುಲೇಷನ್ ಜಾಸ್ತಿ ಆಗ್ತದೆ ಅವ್ರದ್ದು, ಅವ್ರು ನಿಮ್ಮ ಮೇಲೆ ಡಾಮಿನೇಟ್ ಮಾಡಕ್ಕೆ ಶುರು ಮಾಡ್ತಾರೆ. ಆಮೇಲೆ ಏನಾಗ್ತದೆ ಒಂದಿನ ಅಂದ್ರೆ ನೀವು ಅಲ್ಲಿ ಮೈನಾರಿಟಿ ಆಗ್ಬಿಡ್ತೀರಿ. ಈಗ ಅಸ್ಸಾಂನಾಗ ಆಗಿದ್ದು ಇದೇ ಸ್ಥಿತಿ. ಈಗ ರೀಸೆಂಟ್ಲಿ ಸುಪ್ರೀಂ ಕೋರ್ಟ್ ಅವರು ಒಂದು ಕಮಿಟಿ ಶುರು ಮಾಡ್ಯಾರು. ಆ ಕಮಿಟಿ ಪ್ರಕಾರ ಅವರು ಇದನ್ನು ಹೆಂಗೆ ಕಡಿಮೆ ಮಾಡಬೇಕು ಅಂತ ಟ್ರೈ ಮಾಡತ್ತಾರೆ. ಸೊ ಮತ್ತೊಂದು ನಾನು ಇಲ್ಲಿ ನ್ಯೂಸ್ ಪೇಪರ್ದು ಕೋಟ್ ಮಾಡ್ತೀನಿ, ಅದ್ರ ಹೆಸರು ಅಸ್ಸಾಂ ಟ್ರಿಬ್ಯೂನ್ ಅಂತ. ಅಸ್ಸಾಂ ಟ್ರಿಬ್ಯೂನ್ ಪ್ರಕಾರ ಏನಾಗ್ಲಿಕ್ಕತ್ತದಂದ್ರೆ, ಇದು ಬರೀತದ, ಈಗ ರೀಸೆಂಟ್ಲಿ ಅಕ್ಟೋಬರ್ 24 ಪಬ್ಲಿಷ್ ಆಗಿದ್ದ ರಿಪೋರ್ಟ್. ಇದ್ರ ಪ್ರಕಾರ ಅಲ್ಲಿ ಇಂಡಿಜಿನಿಯಸ್ ಪಾಪ್ಯುಲೇಷನ್ ಅಂದ್ರೆ ಅಲ್ಲಿ ಮೂಲ ನಿವಾಸಿಗಳನ್ನ ಬೈ 2047 ತನಕ ಮೈನಾರಿಟಿ ಒಳಗೆ ಬಂದ್ಬಿಡ್ತಾರಂತ. ಯಾಕಂದ್ರೆ ಅಷ್ಟೊಂದು ಜನ ಬಾಂಗ್ಲಾದೇಶಿಗಳು ಅಲ್ಲಿ ಬಂದ್ಬಿಡ್ತಾರಂತ್ರಿ. ಇನ್ನೊಂದು ಅಲಾರ್ಮಿಂಗ್ ನ್ಯೂಸ್ ಇಲ್ಲಿ ನೋಡ್ಬೇಕಂದ್ರೆ ಇದ್ರಾಗ ಬರ್ತಾರ, Bangladeshi passport holder can not only own a land in Assam but also contest an assembly election and it shows a illegal migrant lobby. ಅಂದ್ರೆ ಒಬ್ಬ ಬಾಂಗ್ಲಾದೇಶದಿಂದ ಬಂತ ಒಬ್ಬ ಮನುಷ್ಯನೂ ಅಲ್ಲಿ ಒಂದು ಜಮೀನ್ ಪರ್ಚೇಸ್ ಮಾಡಿ ಅಲ್ಲಿ ಎಲೆಕ್ಷನ್ ಒಳಗೂ ನಿಂತು ಗೆಲ್ಲುವಷ್ಟಂಥ ಪರಿಸ್ಥಿತಿ ಬಂದ. ಅಂದ್ರೆ ಅಷ್ಟೊಂದು ಜನ ಬಾಂಗ್ಲಾದೇಶಿಗಳು ಅಲ್ಲಿ ಬಂದ್ಬಿಟ್ಟಾರಂತೀಗ. ಮತ್ತು ಹಂಗಾರ ಇದೆಲ್ಲ ಆಗಾಕತ್ತೈತಿ, ಇದರಿಂದ ಯಾಕೆ ಗೌರ್ಮೆಂಟ್ ಅವ್ರು ಏನೂ ಮಾಡಾಕ್ತಿಲ್ಲ ಅನ್ನೋದೊಂದು ಕ್ವಶನ್ ಬರ್ತದೆ. ಗೌರ್ಮೆಂಟ್ ಅವರು ಡೆಫಿನೆಟ್ಲಿ ಮಾಡಾಕ್ತಾರೆ, ಅದ್ರ ಬಗ್ಗೆ ನಾ ಹೇಳ್ತೀನಿ. ಇದ್ರಲ್ದ ಮತ್ತು ಬಾಂಗ್ಲಾದೇಶದಿಂದ ಇನ್ನೇನು ಪ್ರಾಬ್ಲಮ್ ಅದಾವಪ್ಪ ಅಂದ್ರೆ ವಿದೇಶಿಗಳು ಇಂಡಿಯಾದಾಗ ಮಾಡುವ ಅಪರಾಧಗಳ ಸಂಖ್ಯೆ ಒಳಗೆ ಎಲ್ಲಕ್ಕಿಂತ ಜಾಸ್ತಿ ಬಾಂಗ್ಲಾದೇಶಿಗಳನ್ನ ಅದಾರಂತ. ಸೊ ಅದಲ್ದ ಮಾದಕ ವಸ್ತುಗಳ ಕಳ್ಳ ಸಾಗಣೆ, ಈ ಹ್ಯೂಮನ್ ಟ್ರಾಫಿಕಿಂಗ್, ಸಣ್ಣ ಹುಡುಗರು ಹುಡುಗಿಯರನ್ನೆಲ್ಲ ಹಿಂಗೆ ಟ್ರಾಫಿಕಿಂಗ್ ಮಾಡೋದು, ಆಮೇಲೆ ಅಲ್ಲಿಂದ ಭಾಳಷ್ಟು ಜನ ಬರೋದ್ರಿಂದ ನಮ್ಮ ದೇಶದಾಗ ಅನ್ಎಂಪ್ಲಾಯ್ಮೆಂಟ್ನು ಜಾಸ್ತಿ ಆಗ್ತದೆ. ಯಾಕಂದ್ರೆ ಅವರೆಲ್ಲ ಇಲ್ಲಿಗಲಿ ಇಲ್ಲೇ ಆಧಾರ್ ಕಾರ್ಡ್ ಆಮೇಲೆ ಪ್ಯಾನ್ ಕಾರ್ಡ್, ಇಲ್ಲಿ ಏನೇನು ಡಾಕ್ಯುಮೆಂಟ್ಸ್ ಅದಾವ, ರೇಷನ್ ಕಾರ್ಡ್ ಎಲ್ಲನೂ ಮಾಡಿಸ್ಕೋತಾರೆ ರೀ. ಆಮೇಲೆ ಅವ್ರು ಎಲ್ಲರೂ ನಮ್ಮ ದೇಶದ ಜನ 100 ರೂಪಾಯಿ ಕೆಲಸ ಮಾಡಿದ್ರೆ ಅವ್ರು 50 ರೂಪಾಯಿ ಕೆಲಸ ಮಾಡ್ತಾರೆ. ಸೊ ಯಾಕಂದ್ರೆ ಅವ್ರಿಗೆ ಇಲ್ಲಿ ಹೆಂಗಾರ ಮಾಡಿ ಬದುಕಬೇಕಾಗಿರ್ತೈತಿ. ಇದರಿಂದ ಏನಾಗ್ತದೆ ಅಂದ್ರೆ ನಮ್ಮ ದೇಶದೊಳಗೆ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗ್ತದೆ. ಸೊ ಆ ಪ್ರಾಬ್ಲಮ್ ನಾವು ಈಗೂ ಫೇಸ್ ಮಾಡಾಕ್ತೀವಿ. ಸೊ ಇದಷ್ಟೇ ಅಲ್ದ ಕಮ್ಯುನಲ್ ಅಟ್ಯಾಕ್ಸ್ ಆಗೋದು, ಈಗ ಉತ್ತರ ಪ್ರದೇಶದಾಗ ಒಂದು ಸ್ವಲ್ಪ ದಂಗೆ ಆದವು, ಅದ್ರೊಳಗೆ ಆಲ್ಮೋಸ್ಟ್ 59 ಜನ ಬಾಂಗ್ಲಾದೇಶಿಗಳನ್ನ ಉತ್ತರ ಪ್ರದೇಶ ಪೊಲೀಸವ್ರು ಡಿಟೈನ್ ಮಾಡ್ಯಾರ. ಸೊ that means ಏನು, ಇದೊಂದು ಸ್ಪಾನ್ಸರ್ಡ್ ಅಟ್ಯಾಕ್. ಅಂದ್ರೆ ಇಲ್ಲಿ ಲೋಕಲ್ ಜನರದ್ದು ಏನೂ ಪ್ರಾಬ್ಲಮ್ ಇರಂಗಿಲ್ಲ. ಸೊ ಅದೊಂದು ರೀಸನ್ ಇವರೆಲ್ಲ ಹೊರಗಿಂದ ಬಂದವ್ರಿಗೆ ಇವರೆಲ್ಲರಿಗೂ ಈ ಥರ ಏನೋ ರೊಕ್ಕ ಕೊಟ್ಟ ಅಥವಾ ಇನ್ನೇನೋ ಮಾಡಿಸಿ ಸ್ವಲ್ಪ ಜನ ಅವ್ರನ್ನ ಯೂಸ್ ಮಾಡ್ತಾರೆ ಮತ್ತು ಅವ್ರು ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ರೊಕ್ಕದ ಭಾಳ ಅವಶ್ಯಕತೆ. ಈ ಆವಾಸ್ ಯೋಜನಾ ಒಳಗೂ ಬಾಂಗ್ಲಾದೇಶಿಯವರ ಮನೆ ಕಟ್ಸ್ಕೊಂಡಾರಂತ, ಒಂದೊಂದು ಕಡೆ ರೇಷನ್ ತೊಗೊಳಕ್ತಾರೆ ಫ್ರೀ ಒಳಗೆ. ನಿಮಗಂತೂ ಗೊತ್ತೈತಿ, ಎಲ್ಲ ಸ್ಟೇಟ್ ಗೌರ್ಮೆಂಟು, ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅವರು ಎಲ್ಲರಿಗೂ ರೇಷನ್ ಫ್ರೀ ಕೊಡ್ತಾರೆ, ಸಾಲಿ ಒಳಗೆ ರಿಸರ್ವೇಷನ್ ಕೊಡ್ತಾರೆ, ಫ್ರೀಗೆ ಮೆಡಿಸಿನ್ ಹಂಚ್ತಾರೆ, ಮೆಡಿಕಲ್ ಫೆಸಿಲಿಟಿ ಕೊಡ್ತಾರೆ. ಸೊ ಇವೆಲ್ಲದ್ರಾಗೂ ಅವ್ರು ಬರ್ತಾರೆ. ಇದರಿಂದ ಏನಾಗ್ತದೆ ಅಂದ್ರೆ ನಮ್ಮ ದೇಶದ ಜನರಿಗೆ ಆ ಫೆಸಿಲಿಟಿ ಸಿಗೋದು ಕಡಿಮೆ ಆಗ್ತೈತಿ, ಅಥವಾ ಸಿಕ್ಕರೂ ನಮ್ಮ ದೇಶದ ಮಂದಿಗೆ ಅದ್ರದ್ದು ಅವಕಾಶಗಳು ಕಡಿಮೆ ಆಗ್ತಾವೆ. ಒಂದೊಂದು ಕಡೆ ಅಂತೂ ರಿಸರ್ವೇಷನ್ ಒಳಗೂ ಲಾಸ್ ಆಗ್ತೈತಿ. ಯಾಕಂದ್ರೆ ನಮ್ಮ ದೇಶದ ಜನ ಅದನ್ನ ಫೆಸಿಲಿಟಿನ ಯೂಸ್ ಮಾಡೋದು ತಪ್ಪು ಹೋಗ್ಬಿಡ್ತೈತಿ. ಯಾಕಂದ್ರೆ ಅವರು ನಮ್ಮ ದೇಶದ ಪ್ರಜೆ ಅಂತ ಹೇಳಿ ಒಂದು ಸುಳ್ಳು ಡಾಕ್ಯುಮೆಂಟ್ ಕೊಟ್ಟು ಅದನ್ನ ಆ ಅಪಾರ್ಚುನಿಟಿನ ಯುಟಿಲೈಸ್ ಮಾಡ್ಬಿಡ್ತಾರೆ. ಸೊ ಹಿಂಗಾಗಿ ಭಾಳಷ್ಟು ಪ್ರಾಬ್ಲಮ್ ಆಗ್ತದೆ ರೀ. ಹಿಂಗಾಗಿ ಈಗ ಅಸ್ಸಾಂನಾಗ ಅಸ್ಸಾಂ ಮತ್ತು ತ್ರಿಪುರ ಒಳಗನ ರೀ ಏನದು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳನ್ನ ಅವ್ರು ಶುರು ಮಾಡ್ಯಾರ. ಅದ್ರೊಳಗೆ ಡಿಟರ್ಮಿನೇಷನ್ ಬೈ ಟ್ರಿಬ್ಯುನಲ್ ಆ್ಯಕ್ಟ್ ಅನ್ನೋದೊಂದು ಕಾಯ್ದೆ ಐತಿ 1983ದು. ಅದ್ರ ಪ್ರಕಾರ ಮಂದಿಗೆ ಅದು ಒಂದು ಕೋರ್ಟ್ ಪ್ರೊಸೆಸ್ ನಡೆಸಿ ಅವ್ರನ್ನ ಹೊರಗೆ ಹಾಕಿರ್ತಾರೆ, ಅಂದ್ರೆ ಗಡಿಪಾರು ಮಾಡ್ತಾರೆ. ಇಲ್ಲಿವರೆಗೆ 2500, ಅಂದ್ರೆ ಪ್ರಿಸೈಸ್ಲಿ ಹೇಳಿದ್ರೆ 2447 ಜನನ ಅವ್ರ ಬಾಂಗ್ಲಾದೇಶಿ ಅಂತ ಗುರುತು ಹಿಡಿದು ಅವ್ರನ್ನ ನಮ್ಮ ದೇಶದಿಂದ ಹೊರಗೆ ಹಾಕುವಂಗ ಕೋರ್ಟ್ ಆರ್ಡರ್ ಕೊಟ್ಟೈತಿ. ಬಟ್ ಇದರದ ಪ್ರೊಸೆಸ್ ನೀವು ಕೇಳಿದ್ರೆ ನಗು ಬರ್ತೈತ್ರಿ. ಹೆಂಗ ನಮ್ಮ ದೇಶದಾಗ ಗಡಿಪಾರು ಕಾಯ್ದೆ ಮತ್ತು ಅದ್ರ ಪ್ರೊಸೆಸ್ ಐತಂತ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡ್ರಿ. ಈ 2447 ಮಂದಿನ ಏನ್ ಹೊರಗೆ ಹಾಕ್ಯಾರಲ್ಲ, ಅವ್ರಿಗೆಲ್ಲ ಕರ್ಕೊಂಡು ಹೋಗಿ ಇದು ಬಾಂಗ್ಲಾದೇಶ್ ಬಾರ್ಡರ್ ಪಾ, ಈ ಬಾರ್ಡರ್ನಿಂದ ನೀವು ಆಚೆ ಕಡೆ ಹೋಗ್ಬೇಡ್ರಿ, ಇದು ನಿಮ್ಮ ದೇಶದ ಅಲ್ಲ, ಆ ಕಡೆ ಇರೋದು ನಿಮ್ಮ ದೇಶ ಅಂತ ಅವ್ರನ್ನೆಲ್ಲ ಹೊರಗೆ ಕಳಿಸ್ಬಿಡ್ತಾರೆ ಆ ಗೇಟ್ನಿಂದ ಆ ಕಡೆ ಸೈಡ್. ಸೊ ಅವರೆಲ್ಲ ಆ ಕಡೆ ಹೋಗ್ತಾರ್ರಿ, ಮತ್ತು ನಾಳೆ ಒಂದು ಬೇರೆ ಕಡೆಯಿಂದ ಒಳಗೆ ಬಂದ್ಬಿಡ್ತಾರೆ. ಸೊ ಹಿಂಗಾಗಿ ಇಲ್ಲಿ ತನಕ ಒಬ್ನು ಬಾಂಗ್ಲಾದೇಶಿ ಇಂಡಿಯಾದಾಗ ಬಂದು ವಾಪಸ್ ಹೋಗ್ಯಾನಂತ ಹೇಳಕ್ ಬರಂಗಿಲ್ಲ ರೀ. ಯಾಕೆ ಹಿಂಗಾಗ್ತದಂದ್ರೆ ಬಾರ್ಡರ್ ಫೆನ್ಸಿಂಗ್ ಡಿಫಿಕಲ್ಟ್. ಯಾಕಂದ್ರೆ ಬಾಂಗ್ಲಾದೇಶ ಮತ್ತು ಇಂಡಿಯಾ ಬಾರ್ಡರ್ದಾಗ ನದಿಗಳು ಭಾಳ ಹರಿತಾವು. ಹಿಂಗಾಗಿ ನದಿದ ಏನದ ಫ್ಲೋ ಇರ್ತದಲ್ರಿ, ಬ್ಯಾಸ್ಗೆ ಒಳಗೆ ಡಿಫ್ರೆಂಟ್ ಇರ್ತೈತಿ, ಮಳೆಗಾಲದಾಗ ಡಿಫ್ರೆಂಟ್ ಇರ್ತೈತಿ, ಹಿಂಗೆ ಫ್ಲೋ ಚೇಂಜ್ ಆಗ್ತಿರ್ತೈತಿ. ಸೊ ಆ ಬಾರ್ಡರ್ ಏನಿರ್ತದಲ್ರಿ ಅದು ಕರೆಕ್ಟಾಗಿ ನೀವು ಹೇಳಕ್ ಬರಂಗಿಲ್ಲ ಇಲ್ಲೇ ಬಾರ್ಡರ್ ಐತಂತ. ಇನ್ನೊಂದೇನಂದ್ರೆ ಭಾಳ ಜಂಗಲ್ ಅದಾವ. ಸೊ ಜಂಗಲ್ಗಳು ಇರೋದ್ರಿಂದ ಅಲ್ಲೆಲ್ಲ ಫೆನ್ಸಿಂಗ್ ಹಾಕಕ್ಕೆ ಡಿಫಿಕಲ್ಟ್ ಐತಿ. ಥರ್ಡ್ ಪಾರ್ಟ್ ಏನಂದ್ರೆ ಇಂಡಿಯಾದಾಗ ನಮ್ಮ ಗೌರ್ಮೆಂಟ್ಗಳ ಇದನ್ನ ಮಾಡತ್ತಾರ್ರಿ. ಇದೊಂದು ಭಾಳ ಕೆಟ್ಟ ಪಾರ್ಟ್ ರೀ. ಯಾಕಂದ್ರೆ ರಾಜಕೀಯ ಸ್ವಾರ್ಥ ಅನ್ನೋದು ಭಾಳ ಕೆಟ್ಟೈತ್ರಿ. ಪಶ್ಚಿಮ ಬಂಗಾಲ್ ಗೌರ್ಮೆಂಟ್ ಒಳಗನ, ಪಶ್ಚಿಮ ಬಂಗಾಲ್ ರಾಜ್ಯ ಒಳಗನ ಎಲ್ಲಕ್ಕಿಂತ ಜಾಸ್ತಿ ಬಾಂಗ್ಲಾದೇಶಿಗಳು ಅದಾರಂತ, ಇಲ್ಲಿಗಲ್ ಬಾಂಗ್ಲಾದೇಶಿಗಳು. ಎದಕ್ಕೆ ಪಶ್ಚಿಮ ಬಂಗಾಲ್ ರಾಜ್ಯ ಒಳಗೆ ಇಷ್ಟಕ್ಕೊಂದು ಮಂದಿ ಅದಾರಂದ್ರೆ ಅದನ್ನ ಎಕ್ಸ್ಪ್ಲೇನ್ ಮಾಡೋದು ಬೇಕಾಗಿಲ್ಲ. ಮಮತಾ ಬ್ಯಾನರ್ಜಿ ಗೌರ್ಮೆಂಟ್ ಅವ್ರ ವೋಟ್ ಬ್ಯಾಂಕ್ ಸ್ಟ್ರಾಂಗ್ ಮಾಡ್ಕೊಳಕ್ಕೆ ಅವ್ರು ಈ ಥರ ಮಾಡ್ಯಾರ. ಮತ್ತು ಇದು ಧರ್ಮಾಧಾರಿತ ರಾಜಕೀಯ. ಅವ್ರಿಗೆ ಏನೂ ದೇಶದ ಬಗ್ಗೆ ಚಿಂತೆ ಮಾಡಂಗಿಲ್ಲ. ಅವ್ರು ನಮ್ಮ ದೇಶದ ಮುಸ್ಲಿಮ್ಸ್ ಅಥವಾ ನಮ್ಮ ದೇಶದ ಯಾವುದೇ ಬೇರೆ ಒಂದು ಜಾತಿ ಜನಾಂಗ ಅಥವಾ ಧರ್ಮದವ್ರಿಗೆ ಏನು ಫೆಸಿಲಿಟಿ ಸಿಗಬೇಕಲ್ಲ ನ್ಯಾಯಯುತವಾಗಿ, ಅದ್ರ ಬಗ್ಗೆ ಚಿಂತೆ ಮಾಡತ್ತಾರೆ. ಅವ್ರಿಗೆ ಜಸ್ಟ್ ವೋಟ್ ಬ್ಯಾಂಕ್ ಬೇಕಾಗೈತಿ. ಸೊ ಹೀಗಾಗಿ ಅವ್ರು ಭಾಳ ಜನ ಇಲ್ಲೇ ಅಲೋ ಮಾಡ್ಯಾರ. ಮತ್ತು ಅದರಿಂದ ಅಲ್ಲಿಂದ ಬಂದವರು ಅವ್ರು ಅಲ್ಲೇ ಆಧಾರ್ ಕಾರ್ಡ್, ವೋಟ್ ಕಾರ್ಡ್ ಎಲ್ಲ ತೊಗೊಂಡು ಈ ಕಡೆ ರೆಸ್ಟ್ ಆಫ್ the India ಅಂದರೆ ಬೇರೆ ಬೇರೆ ರಾಜ್ಯ ಒಳಗೆ ಬಂದುಬಿಡ್ತಾರೆ. ಈವನ್ ಕೇರಳದಾಗೂ, ಕೊಚಿನ್ನಾಗೂ, ಕೊಚಿನ್, ಎರ್ನಾಕುಲಂ ಇಂಥ ದೊಡ್ಡ ಸಿಟಿ ಒಳಗೂ ನೀವು ನೋಡ್ಬೋದು. ಸೊ ಇದೊಂದು ಭಾಳ ಒಂದು ಸ್ಟ್ರಾಂಗ್ ರೀಸನ್ ಐತಿ. ಇದಲ್ದ ಗೌರ್ಮೆಂಟ್ ಅವ್ರು ಅನ್ಕೊಳ್ರಿ, ಇವತ್ತು ಫೆನ್ಸಿಂಗ್ ಆಗಕ್ಕೆ ಶುರು ಮಾಡಿದ್ರೆ ಎಲ್ಲಕ್ಕಿಂತ ಫಸ್ಟ್ ಅದನ್ನು ವಿರೋಧ ಮಾಡೋದು ಪಶ್ಚಿಮ ಬಂಗಾಳ ಗೌರ್ಮೆಂಟ್. ಅವರು ಅದನ್ನು ವಿರೋಧ ಮಾಡ್ತೈತಿ. ಮತ್ತು ಅವ್ರು ಹೇಳ್ತಾರೆ ಇದು ಇಸ್ಲಾಂ ವಿರೋಧಿ ಗೌರ್ಮೆಂಟ್ ಐತಿ ನಮ್ಮ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಮೋದಿಯವರು ಅಥವಾ BJP government Muslim ವಿರೋಧಿ ಗೌರ್ಮೆಂಟ್ ಐತಿ ಮತ್ತು ಇವರು ಆ್ಯಂಟಿ ಕಮ್ಯುನಲ್, ಇದೊಂದು ಕಮ್ಯುನಲ್ ಗೌರ್ಮೆಂಟ್ ಐತಿ ಅಂತ ಅವ್ರನ್ನ ತೋರಿಸ್ತಾರೆ. ಕಾಂಗ್ರೆಸ್ ಗೌರ್ಮೆಂಟ್ ಅವರಂತೂ ಅವ್ರ ಜಾತಿ ಬೇಸ್ಡ್ ಜನಗಣತಿ ಬೇಕಂತ ಹೇಳಿ ರಾಹುಲ್ ಗಾಂಧಿ ಯಾವಾಗಿಂದ ಬಡ್ಕೊಳಕತ್ತಾರ. ಸೊ ಅವರಂತೂ ಇದನ್ನು ಒಂದು ಚಲೋ ಪಾಯಿಂಟ್ ಅಂತ ಇಟ್ಕೊಂಡು ಫುಲ್ ಅದು ಆ್ಯಂಟಿ ಮುಸ್ಲಿಂ ಐತೆ ಅಂತ ಹೇಳಿ ಫುಲ್ ಎಲ್ಲ ಕಡೆ ನಮ್ಮ ದೇಶದಾಗ ಒಂದು ಪ್ರಚಾರ ಮಾಡೋದು ಮತ್ತು ಒಂದು ದೊಡ್ಡ ಒಂದು ಸುದ್ದಿ ಮಾಡ್ಬಿಡ್ತಾರೆ. ಸೊ ಆ್ಯಕ್ಚುಲಿ ಇದ್ರೊಳಗೆ ಹೇಳಿದ್ರೆ ನಮ್ಮ ದೇಶದ ಮುಸ್ಲಿಮ್ಸ್ಗೂ ಇದರಿಂದ ಲಾಸ್ ಆಗತ್ತದು. ಸೊ ಅದನ್ನು ಯಾರು ನೋಡಂಗಿಲ್ಲ. ಸೊ ಆ್ಯಕ್ಚುಲಿ ನಾವು ಮುಸ್ಲಿಮ್ಸ್ ಅಂತ ಹಿಂದೂ ಅಂತ ಇದ್ರೊಳಗೆ ಭೇದ ಮಾಡೋ ಬದಲಿ ನಮ್ಮ ದೇಶಕ್ಕೆ ಇದರಿಂದ ಭಾಳ ಲಾಸ್ ಐತಿ. ಸೊ ಇದನ್ನು ಯಾವುದೇ ಒಂದು ಧರ್ಮ ಅಥವಾ ಜಾತಿ ಅಂತ ನೋಡಬಾರ್ದು ನಾವು. ಇದರಿಂದ ನಮ್ಮ ದೇಶಕ್ಕೆ ನುಕ್ಸಾನ ಆಗ್ತದೆ. ನಮ್ಮ ದೇಶದಾಗಿರುವಂಥ ಯಾವುದೇ ರಿಲಿಜನ್ ಫಾಲೋ ಮಾಡೋರಾದರೂ ಇಲ್ಲಿ ಟ್ಯಾಕ್ಸ್ ಕಟ್ಟಾಕತ್ತಾರೆ. ಒಂದು ಚಾಕ್ಲೇಟ್ ತೊಗೊಂಡ್ರು ಟ್ಯಾಕ್ಸ್ ಕಟ್ತಾರೆ ಅಂದಮೇಲೆ ಆ ಟ್ಯಾಕ್ಸ್ ದುಡ್ಡು ಗೌರ್ಮೆಂಟ್ ಹತ್ರ ಹೋಗತೈತಿ. ಆ ದುಡ್ಡನ್ನ ಗೌರ್ಮೆಂಟ್ ಅವ್ರು ಹೊರಗಿಂದ ಬಂದವ್ರ ಸಲುವಾಗಿ ಯೂಸ್ ಮಾಡಾಕತ್ತಾರ. ಅದು ಇಲ್ಲಿಗಲಿ ಬಂದವ್ರ ಸಲುವಾಗಿ ಯೂಸ್ ಮಾಡಿದ್ರೆ ಮತ್ತು ಏನು ಉಪಯೋಗ ಹೇಳ್ರಿ, ಹೌದಲ್ರಿ? ಸೊ ಹಿಂಗಾಗಿ ಗೌರ್ಮೆಂಟ್ ಅವ್ರು ಏನೋ ಒಂದು ಸ್ಟ್ರಾಂಗ್ ಆ್ಯಕ್ಷನ್ ತೊಗೊಳಾಕ್ತಿಲ್ಲ. ಸೊ ಹಂಗಂದ್ರೆ ನಾವೆಲ್ಲ ಏನು ಮಾಡ್ಬೋದು? ನಾವೆಲ್ಲ ನಾನು ಏನೂ ಅಡ್ವೈಸ್ ಮಾಡಾಕ್ತಿಲ್ಲ ಇಲ್ಲಿ ಹಿಂಗೆ ಮಾಡ್ಬೇಕಂತ, ಬಟ್ ನನ್ನ ಪ್ರಕಾರ ಏನಾಗಬೇಕು ಅಂತ ನಾನು ಹೇಳಾಕ್ತೀನಿ. ನನ್ನ ಪ್ರಕಾರ ಕೇಳೋದಾದ್ರೆ ಇದ್ರೊಳಗೆ ನಮ್ಮ ದೇಶದಾಗ ಬರೇ 200-300 ತೊಗೊಂಡು ನಕಲಿ ಆಧಾರ್ ಕಾರ್ಡ್ ಮಾಡಿಕೊಡೋರು ಭಾಳ ಮಂದಿ ಇದಾರೆ. ಅಂಥವ್ರೆಲ್ಲ ಇಂಥ ಕೆಲಸ ಮಾಡೋಕೆ ಹೋಗ್ಬಾರ್ದು. ಬರೇ ನೀವು 200-300 ಹೆಚ್ಚಿಗೆ ಗಳಿಸೋದ್ರಿಂದ ಏನೂ ಅಚೀವ್ ಮಾಡ್ದಂಗೆ ಆಗಂಗಿಲ್ಲ ರೀ. ನಿಮ್ಮ ದೇಶಕ್ಕೆ ನೀವು ಭಾಳ ನುಕ್ಸಾನ್ ಮಾಡಾಕ್ತೀರಿ. ಇದರಿಂದ ಒಂಥರ ನೀವು ನಿಮ್ಮ ಮನೆಯೊಳಗನ ನೀವು ದ್ರೋಹ ಮಾಡ್ದಂಗೆ ಇದು. ಸೊ ಹಿಂಗೆ ಮಾಡಕ್ಕೆ ಹೋಗ್ಬಾರ್ದು. ಇನ್ನೊಂದು, ಬಾಂಗ್ಲಾದೇಶದವ್ರು ಭಾಳ ಕಡಿಮೆ ರೊಕ್ಕಕ್ಕೆ ನಿಮ್ಮ ಮನ್ಯಾಗ ಕೆಲಸ ಮಾಡಕ್ಕೆ ಬರ್ತಾರ, ನಿಮ್ಮ ಅಂಗಡಿ ಒಳಗೆ ಕೆಲಸ ಮಾಡಕ್ಕೆ ಬರ್ತಾರ. ನೀವು ಯಾವುದೋ ಒಂದು ಅಂಗಡಿ ಇಟ್ಕೊಳ್ರಿ, ಯಾವುದೋ ಒಂದು ಮನೆ ನಡೆಸ್ರಿ, ಅಂಥವ್ರು ಯಾರೇ ಬಂದ್ರೆ ನೀವು ಅವ್ರನ್ನ ತಗೋಬಾರ್ದು. ಎಷ್ಟೇ ಕಡಿಮೆಗೂ ಕೆಲಸ ಮಾಡಕ್ ಬಂದ್ರೆ ಅವ್ರನ್ನ ತಗೊಳಕ್ ಹೋಗ್ಬಾರ್ದು. ಇನ್ನೊಂದು ಏನು ಹೇಳೋದಂದ್ರೆ, ಬಾಂಗ್ಲಾದೇಶದವರು ಈಗ ಎಷ್ಟಕ್ಕೊಂದು ಮಂದಿ ಅಲ್ಲಲ್ಲೇ ಅದಾರಂತ ನಮ್ಗೆ ಗೊತ್ತಿರ್ತೈತಿ, ಆದ್ರೆ ನಾವೇನೂ ಆ್ಯಕ್ಷನ್ ತೊಗೊಳಂಗಿಲ್ಲ. ಓ ಹಿಂಗ್ಯಾಕಪ್ಪ ಅಂತಂತೀವಿ. ಹಂಗೆ ಮಾಡಕ್ ಹೋಗ್ಬೇಡ್ರಿ. ಪೊಲೀಸ್ ಹತ್ರ ಹೋಗಿ ಕಂಪ್ಲೇಂಟ್ ಕೊಡ್ರಿ. ಇನ್ ಕೇಸ್ ಕೊಡಕ್ ಆಗ್ಲಿಲ್ಲ ಅಂದ್ರೆ 100ಗೆ ಡಯಲ್ ಮಾಡಿ ಇನ್ಫಾರ್ಮ್ ಆದ್ರೂ ಮಾಡ್ರಿ, ಹಿಂಗ ಇಲ್ಲಿ ನಾನು ನೋಡೇನಿ, ಹಿಂಗ ಆಗಾಕತ್ತೈತೆ ಅಂತ ಹೇಳಿ. ನಿಮ್ದು ಐಡೆಂಟಿಟಿ ಯಾರೂ ಕೇಳಂಗಿಲ್ಲ, ಬಟ್ ನೀವು ಏನಂತಾರ ನಿಮ್ಮ ಐಡೆಂಟಿಟಿ ಮುಚ್ಚಿಟ್ಕೋಬೇಕು ಮತ್ತು ಹಿಂಗೆ ಹೇಳಬೇಕು ಅಂದ್ರೂ ನೀವು ಮಾಡಕ್ ಬರ್ತದೆ, ಅನಾನಿಮಸ್ಲಿ ನೀವು ಮಾಡಕ್ ಬರ್ತದೆ. ಸೊ ಈ ಥರನೂ ಮಾಡ್ರಿ. ಹಿಂಗೆ ಮಾಡೋದ್ರಿಂದ ಏನಾಗ್ತದಪ್ಪ ಅಂದ್ರೆ ನಮ್ಮ ದೇಶದಾಗ ಅವ್ರಿಗೆ ಏನೂ ಜಾಸ್ತಿ ಅಪಾರ್ಚುನಿಟಿ ಸಿಗಂಗಿಲ್ಲ ಅಂತ ಆದವಾಗ ಅವರು ತಾವ ಬರೋದು ಬಂದ್ ಮಾಡ್ತಾರೆ. ಅವ್ರ ಹಿಂದಿಂದ ಯಾರು ಬರೋರು ಇರ್ತಾರಲ್ಲ, ಅವ್ರಿಗೆ ಅವ್ರು ಕಾಲ್ ಮಾಡಿ ಹೇಳ್ತಾರೆ, ಇಲ್ಲಿ ಬರಕ್ಕೆ ಹೋಗ್ಬೇಡ್ರಿ, ಇಲ್ಲಿ ಬರೋದ್ರಿಂದ ಹಿಂಗೆ ಆಗ್ತದೆ ಅಂತೇಳಿ. ಸೊ ಹಿಂಗಾಗಿ ನಮ್ಮ ದೇಶದಾಗ ಒಂದು ಅರಿವು ಜಾಗೃತಿ ಅನ್ನೋದು ಮೂಡ್ಬೇಕು. ನೀವು ಇನ್ನೇನು ಮಾಡೋಕ್ಕಾಗಲಿಲ್ಲ ಅಂದ್ರೂ ನಿಮ್ಮ ಫ್ರೆಂಡ್ಸ್ಗೆ ನೀವು ಇದ್ರ ಬಗ್ಗೆ ನಂದು ವೀಡಿಯೋನ ತೋರಿಸ್ಬೋದು. ನಾನು ನನ್ನ ವೀಡಿಯೋ ಪ್ರಮೋಟ್ ಮಾಡಾಕ್ತೀನಿ ಅಂತ ತಿಳ್ಕೊಬೇಡ್ರಿ, ಬಟ್ ನೀವು ಇದೇನು ವೀಡಿಯೋ ಸಾರಾಂಶ ಐತಿ ಇದನ್ನು ನೀವು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ಬೋದು. ಇದರಿಂದನೂ ನೀವು ದೇಶಕ್ಕೆ ಭಾಳ ಹೆಲ್ಪ್ ಮಾಡ್ದಂಗೆ ಆಗ್ತದೆ. ಸೊ ಇಷ್ಟು ಇಲ್ಲಿಗಲ್ ಇಮಿಗ್ರೇಷನ್ ಬಗ್ಗೆ ನಾವು ಮಾತಾಡಿದ್ವಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು?